ಫ್ರೆಂಡ್ಸ್ ನಮಸ್ಕಾರ. ನೋಡಿ, ಪ್ರೆಸೆಂಟಾಗಿ ನಾವು ಇವಾಗ ಕಾಗವಾಡ ಬಸ್ ನಿಲ್ದಾಣ ಇದೀವಿ. ಸಾಯಂಕಾಲ 4 ಗಂಟೆ ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಕಾಗವಾಡ ಬಸ್ ನಿಲ್ದಾಣ. ನೋಡಿ, ಇಲ್ಲಿ ನಮ್ಮ ಮುಂದೆ ಕಾಣಿಸ್ತಾ ಇರೋ ಗಾಡಿ ಎರಡು ಗಾಡಿ ಇದೆ. ಎರಡು ಗಾಡಿನೂ ಒಂದು ಗಾಡಿ ಬಂದ್ಬಿಟ್ಟು Miraj ಚಿಕ್ಕೋಡಿ ಗಾಡಿ, Miraj ಕಾಗವಾಡ ಸಿರುಗುಪ್ಪಿ ಅಂಕಲಿ ಚಿಕ್ಕೋಡಿ. ಇನ್ನೊಂದು ಪಕ್ಕದಲ್ಲಿ ಆ ಕಡೆ ಕಾಣಿಸ್ತಾ ಇದೆ ನೋಡಿ ಗಾಡಿ. ಈ ಗಾಡಿ ಬಂದ್ಬಿಟ್ಟು ಅಥಣಿ Miraj ಗಾಡಿ ನೋಡಿ, ಮಂಗಸೂಳಿ ಕಾಗವಾಡ ಅಥಣಿ Miraj ಗಾಡಿ ಹೋಗ್ತಾರೆ ಗಾಡಿ. ಅದಾಗೆ ಹಿಂದೆ ಒಂದು ಗಾಡಿ ಇದೆ, ಮೋಸ್ಟ್ಲಿ ಅದನ್ನು Miraj ಗಾಡಿ ಅನ್ಕೊತೀನಿ. ಗಾಡಿಗಳು ಹಂಗೆ ಒಂದರಿಂದ ಒಂದು ಹೋಗ್ತಾನೆ ಇದೆ ಬ್ಯಾಕ್ ಟು ಬ್ಯಾಕು, ಬಟ್ ಯಾವ ವೇಟಿಂಗ್ ಇಲ್ಲ. ನೋಡಿ ಇಲ್ಲಿರೋ ಗಾಡಿ ನಿಪ್ಪಾಣಿ Miraj, ನಿಪ್ಪಾಣಿ ನಿಪ್ಪಾಣಿ ಚಿಕ್ಕೋಡಿ Miraj ಕಾಗವಾಡ. ನೋಡಿ ಇಲ್ಲಿ ಕಾಣಿಸ್ತದೆ ನಿಪ್ಪಾಣಿ Miraj ವಯಾ ಚಿಕ್ಕೋಡಿ ಕಾಗವಾಡ ಗಾಡಿ ನೋಡಿ, ನಿಪ್ಪಾಣಿ ಡಿಪೋ. ಫ್ರೆಂಡ್ಸ್ ಅಲ್ಲಿ ಹೋಗ್ತದೆ ಗಾಡಿ, ಅದು ಬೆಳಗಾವಿ ಗಾಡಿ ನೋಡಿ, ಬೆಳಗಾವಿ ಬಿಜಾಪುರ ಗಾಡಿ, ಬಿಜಾಪುರ ಸೆಕೆಂಡ್ ಡಿಪೋ ಗಾಡಿ ಹೋಗ್ತಾ ಇದೆ ಗಾಡಿ ಆಲ್ರೆಡಿ. Bellary ಗಾಡಿ ಬಂತು, ಮೋಸ್ಟ್ಲಿ ಹಂಗೆ ಪಾಸ್ ಆಯ್ತು ಅನ್ಕೊತೀನಿ, ನಿಂತ್ಕೊಳ್ಳಿಲ್ಲ. ಫ್ರೆಂಡ್ಸ್ ಕಾಗವಾಡ ಬಸ್ ನಿಲ್ದಾಣ ಪ್ರೆಸೆಂಟಾಗಿ ಮಳೆ ಬರ್ತಾ ಇದೆ. ಹಾಗೆ ಮಳೆಯಲ್ಲಿ ಗಾಡಿಗಳು ಏನು ಜಾಸ್ತಿ ಹೊತ್ತು ನಿಲ್ಲಲ್ಲ ಇಲ್ಲಿ, ಬರೋದು ಹಿಂಗೆ ಬಂದು ಸೊ ಒಂದು ಚಿಕ್ಕದು ಊರಿಗೆ ಯಾವ ಥರ ಬರುತ್ತೆ ಆ ಥರ ಬಂದು ಹಂಗೆ ಹೊರಟೋಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ಯಾವ ಗಾಡಿಗಳು ಜಾಸ್ತಿ ಹೊತ್ತು ನಿಲ್ಲಲ್ಲ. 1 ನಿಮಿಷ 2 ನಿಮಿಷ ನಿಲ್ಬೇಕಂದ್ರೆ ತುಂಬ ಹೊತ್ತು, ತುಂಬ ರೇರು. ಹಿಂಗೆ ಬಂದು ಹಿಂಗೆ ಹೊರ್ಟೋಗ್ಬಿಡುತ್ತೆ. ನೋಡಿ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಒಂದು Miraj ಗಾಡಿ ಇದೆ, Miraj ಗಾಡಿ, ನಿಪ್ಪಾಣಿ ನಿಮ್ಮ Miraj ಗಾಡಿ ಇನ್ನೂ ಹೋಗಿಲ್ಲ ಗಾಡಿ, ಇನ್ನೂ ಇದೆ, ಈಗ ಹೋಗ್ತಾ ಇದೆ ಗಾಡಿ. ಇಷ್ಟೊತ್ತು ಯಾವ ಗಾಡಿ ಇಲ್ಲ, ಹಂಗಾಗಿ ವೇಟಿಂಗಲ್ಲಿ ನಿಂತಿದ್ದು. ಮತ್ತು ಅದಾಗಿ ಇನ್ನೊಂದು ಗಾಡಿ ಬರ್ತಾ ಇದೆ, ಇದು ನಿಪ್ಪಾಣಿ ಗಾಡಿ, ಗುಡ್ಡಾಪುರ್ ನಿಪ್ಪಾಣಿ ಗಾಡಿ ಜಸ್ಟ್ ಬರ್ತಾರೆ ಗಾಡಿ, ಗುಡ್ಡಾಪುರ್ ನಿಪ್ಪಾಣಿ. ನೋಡಿ ಅದನ್ನು ನಿಪ್ಪಾಣಿ ಗಾಡಿ, ಕಾಗವಾಡ ಗಾಡಿ ನೀವು ಹೋಗ್ತಾ ಇದೆ. ಇದು ಬಂದ್ಬಿಟ್ಟು ಗುಡ್ಡಾಪುರ್ ನಿಪ್ಪಾಣಿ ಗಾಡಿ, ಗುಡ್ಡಾಪುರ್ ಕೋಟಗಿ ಅಥಣಿ ಕಾಗವಾಡ ಚಿಕ್ಕೋಡಿ ನಿಪ್ಪಾಣಿ ಗಾಡಿ. ಚಿಕ್ಕೋಡಿ ಇವಾಗ ನಿಪ್ಪಾಣಿ ಡಿಪೋ, ಗುಡ್ಡಾಪುರ್ ನಿಪ್ಪಾಣಿ BS4 ಗಾಡಿ ನೋಡಿ ಹೋಗ್ತಾರೆ. ನೋಡಿ ಹಿಂದೆ ಕಾಣಿಸ್ತಿದೆ ಬೋರ್ಡು, ಗುಡ್ಡಾಪುರ್ ನಿಪ್ಪಾಣಿ. ನೋಡಿ bus stand ಅಷ್ಟೊಂದು ಏನು ನೀಟ್ನೆಸ್ ಇಲ್ಲ ಫ್ರೆಂಡ್ಸ್. ಒಳಗಡೆ ಎಲ್ಲ ತುಂಬ ನೋಡಿ ಎಲ್ಲ ಟಾರೆಲ್ಲ ಕಿತ್ತೋಗಿದೆ, ಆಮೇಲೆ ಗುಂಡಿಗಳೆಲ್ಲ ಬಿದ್ದುಬಿಟ್ಟಿದೆ bus stand ತುಂಬ. ಫ್ರೆಂಡ್ಸ್ ಟೋಟಲ್ ಇಲ್ಲಿ 6 ಪ್ಲಾಟ್ಫಾರ್ಮ್ ಇದೆ. ಪ್ಲಾಟ್ಫಾರ್ಮ್ 1ನಲ್ಲಿ ಬಂದ್ಬಿಟ್ಟು ಚಿಕ್ಕೋಡಿ, ನಿಪ್ಪಾಣಿ, ಬೆಳಗಾವಿ, ಸಾಗರ, ಕುಮಟಾ, ಪಣಜಿ, ವಾಸ್ಕೋ, ಬೈಲಹೊಂಗಲ, ಮೈಸೂರು, ಮಂಗಳೂರು, ಹುಬ್ಬಳ್ಳಿ, ಧಾರವಾಡ, ಗೋಕರ್ಣ, ಬೆಂಗಳೂರು ಪ್ಲಾಟ್ಫಾರ್ಮ್ 1ರಿಂದ. ಪ್ಲಾಟ್ಫಾರ್ಮ್ 2 ಬಂದ್ಬಿಟ್ಟು ಇಚಲಕರಂಜಿ, ಕೊಲ್ಲಾಪುರ್, ವಿಶಾಲ್ಗಢ, ರತ್ನಗಿರಿ. ಪ್ಲಾಟ್ಫಾರ್ಮ್ 3 ಬಂದ್ಬಿಟ್ಟು Miraj, Sangli, ಸತಾರ, ಪುಣೆ, ಮುಂಬೈ, ನಾಸಿಕ್. ನೋಡಿ ಈ ಕಡೆ ಇವೆಲ್ಲ ಅದಾವ, ಇವೇನಿದೆಲ್ಲ ಈ ಕಡೆ ಎಲ್ಲ ಪ್ಲಾಟ್ಫಾರ್ಮು 2 and 3 ಈಚೆ ಎಲ್ಲ ಇಂಟ್ರೆಸ್ಟ್ ಗಾಡಿ. ಪ್ಲಾಟ್ಫಾರ್ಮ್ 1 2ರಿಂದ ಯಾವ್ಯಾವ 1 2 ಒಂದು ಮಾತ್ರ ಕರ್ನಾಟಕ. 3, 4, 5, 6 ಏನಿದೆ ನೋಡೋಣ ಒಂದು ಟೈಮ್. ಮತ್ತು ಅದು ಖಾನಾಪುರ ಡಿಪೋ ಗಾಡಿ ಬರ್ತಾ ಇದೆ, ಅಥಣಿ ಖಾನಾಪುರ ಗಾಡಿ ಇಲ್ಲಿ ಹೋಗ್ತಾ ಇರೋದು. ಗ್ರಾಮಾಂತರ ಸಾರಿಗೆ ಇದು. ಅಥಣಿ ಖಾನಾಪುರ, ಅಥಣಿ ಕಾಗವಾಡ ಚಿಕ್ಕೋಡಿ ಬೆಳಗಾವಿ ಖಾನಾಪುರ ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ. ಅದಾಗಿ ನೆಕ್ಸ್ಟ್ ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಇವಾಗ ಒಂದು ಗಾಡಿ ಬಂದಿದೆ, Jamakhandi ಡಿಪೋ ಗಾಡಿ ಬಂದಿದೆ, Sangli Jamakhandi ಗಾಡಿ ನೋಡಿ ಇಲ್ಲಿ ಮುಂದೆ ಬರ್ತಾರೆ ಗಾಡಿ ನೋಡಿ ಫ್ರೆಂಡ್ಸ್, ಇಲ್ಲಿ ಮುಂದೆ ಕಾಣಿಸ್ತದೆ Sangli Jamakhandi. ಜನ ನೋಡಿ ಎಷ್ಟೊಂದು ಇದೆ ಅಂತ. Sangli, Miraj, ಕಾಗವಾಡ, ಕುಡಚಿ, ಆರೋಗ್ಯರಿ ಕ್ರಾಸ್, ಮಾಲಿಂಗಪ್ಪ Jamakhandi ಗಾಡಿ, ಆರೋಗ್ಯ ಕ್ರಾಸ್ Jamakhandi. ಅಂತಾರಾಜ್ಯ ಸಾರಿಗೆ ಮಹಿಳಾ ಉಚಿತ ಪ್ರಯಾಣ ಅವಕಾಶವಿಲ್ಲ. Sangli Jamakhandi ಗಾಡಿ ನೋಡಿ ಇಲ್ಲಿ ಬಂದಿರೋ ಗಾಡಿ. ಅದು ಹೋಗ್ತಾ ಇರೋದು ಬಂದ್ಬಿಟ್ಟು ಖಾನಾಪುರ ಗಾಡಿ ಅಲ್ಲಿ ಹೋಗ್ತಾ ಇರೋದು. ಮತ್ತೊಂದು ಗಾಡಿ ಬಂದಿದೆ ಇಲ್ಲಿ, ಎರಡು ಗಾಡಿ ಬಂದಿದೆ ಇವಾಗ. ಇಲ್ಲಿ ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಅಥಣಿ Miraj ಗಾಡಿ ನೋಡಿ, ಅಥಣಿ Miraj ನಾನ್ ಸ್ಟಾಪ್ ಗಾಡಿ ನೋಡಿ ಇಲ್ಲಿ ಬಂದಿರೋ ಗಾಡಿ. ಜಸ್ಟ್ BS3 ಗಾಡಿ ಇದು, Athani depot, Athani Miraj non stop ಗಾಡಿ. ಅದಾಗಿ ಮತ್ತೆ ಮತ್ತೆ ಮುಂದೆ ಒಂದು ನೋಡಿ, ಅದು Jamakhandi ಗಾಡಿ ಹೋಗ್ತಾ ಇದೆ ಇವಾಗ. ಅದು Jamakhandi ಅಲ್ಲದೆ ಇನ್ನೊಂದು Jamakhandi ಬಂದಿದೆ ಗಾಡಿ ನೋಡಿ. ಇದು ಖಾನಾಪುರ ಡಿಪೋ ಗಾಡಿ, ಇಲ್ಲಿರೋ ಗಾಡಿ ಅಥಣಿ ಖಾನಾಪುರ ಗಾಡಿ. ನೆಕ್ಸ್ಟ್ ಈಗ Miraj Jamakhandi ಬಂದಿದೆ, Sangli Jamakhandi ಮೂವ್ ಆಗ್ತದೆ, Miraj Jamakhandi ಬಂದಿದೆ ಫ್ರೆಂಡ್ಸ್ ಇವಾಗ ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದಿದೆ, ಅದು ಯಾವ್ದಂತ ನೋಡೋಣ. ನೋಡಿ ಇಲ್ಲಿರೋ ಗಾಡಿ Miraj Jamakhandi ಇದು. ಅದಾಗಿ ನೋಡಿ ಅಲ್ಲಿ ಬರ್ತಾ ಇರೋದು Sedam ನಿಪ್ಪಾಣಿ ಗಾಡಿ ನೋಡಿ ಬರ್ತಾ ಇರೋದು. Sedam ನಿಪ್ಪಾಣಿ, Sedam ಕಲಬುರಗಿ, ಅಫಜಲ್ಪುರ, ಸಿಂದಗಿ, ವಿಜಯಪುರ, ಅಥಣಿ, ಕಾಗವಾಡ, ಚಿಕ್ಕೋಡಿ, Sedam ಗಾಡಿ, Sedam ನಿಪ್ಪಾಣಿ ಈಗ ಬಂದಿರೋ ಗಾಡಿ ಜಸ್ಟ್. ಅದೇ ಹೋಗ್ತಾರೆ ಗಾಡಿ ನೋಡಿ. ಇಲ್ಲಿರೋ ಗಾಡಿ Miraj Jamakhandi ಗಾಡಿ ಇದು ನೋಡಿ ಫ್ರೆಂಡ್ಸ್. Miraj, ಕಾಗವಾಡ, ಕುಡಚಿ, Jamakhandi, Miraj, ಕಾಗವಾಡ, ಕುಡಚಿ, ರಬಕವಿ, Jamakhandi ಗಾಡಿ ನೋಡಿ, Jamakhandi ಡಿಪೋ BS3 ಗಾಡಿ. ಇದು ಹೋಗ್ತಾ ಇರೋದು ಅಥಣಿ ಕಾಗವಾಡ ಗಾಡಿ ನೋಡಿ, ನಾನ್ ಸ್ಟಾಪ್ ಗಾಡಿ, ಅಥಣಿ ಕಾಗವಾಡ Miraj ಗಾಡಿ ಅಲ್ಲಿ ಹೋಗ್ತಾರೆ ಗಾಡಿ. ಆ ಕಡೆ ಏನು ಕಾಣಿಸ್ತಾ ಇದೆಯಲ್ಲ ಅದು ಗಾಡಿ ಬಂದ್ಬಿಟ್ಟು Sedam ನಿಪ್ಪಾಣಿ ಗಾಡಿ ನೋಡಿ. Sedam, ಕಲಬುರಗಿ, ಅಫಜಲ್ಪುರ, ಸಿಂದಗಿ, ದೇವರಹಿಪ್ಪರಗಿ, ವಿಜಯಪುರ, ತಿಕೋಟ, ಅಥಣಿ, ಕಾಗವಾಡ, ಚಿಕ್ಕೋಡಿ, ನಿಪ್ಪಾಣಿ ಗಾಡಿ ಅಲ್ಲಿ ಕಾಣಿಸ್ತಾ ಇರೋದು ನೋಡಿ. ಇಲ್ಲಿ ಮುಂದೆ ಬರ್ತಾರೆ ಗಾಡಿ ಬಂದ್ಬಿಟ್ಟು Miraj ತಾಂಬಾ ಇಂಡಿ ಗಾಡಿ ನೋಡಿ. ಇಲ್ಲಿ ಗಾಡಿ ಹಿಂಡಿ ಡಿಪೋಯಿಂದ ಆಪಡತ್ತ Miraj, ಕಾಗವಾಡ, ಅಥಣಿ, ವಿಜಯಪುರ, ಶಂಕರಹಳ್ಳಿ, ತಾಂಬಾ ಇಂಡಿ ಗಾಡಿ ನೋಡಿ, BS4 ಗಾಡಿ, Miraj ತಾಂಬಾ ಇಂಡಿ.
ಮುಂದೆ ಇರೋದು ವಿಜಯಪುರ ಬೆಳಗಾವಿ ಗಾಡಿ ನೋಡಿ. ಬೆಳಗಾವಿ ಫಸ್ಟ್ ಡಿಪೋಯಿಂದ ಆಪರೇಟ್ ಆಗುತ್ತಾ. ವಿಜಯಪುರ, ತಿಕೋಟ, ಹತನಿ, ಕಾಗವಾಡ, ಚಿಕ್ಕೋಡಿ, ಗೋಟೂರು, ಬೆಳಗಾವಿ ಗಾಡಿ ನೋಡಿ. ಬೆಳಗಾವಿ ಫಸ್ಟ್ ಡಿಪೋ ಟಾಟಾ ಗಾಡಿ ನೋಡಿ. KMS body building ಗಾಡಿ ಬೆಳಗಾವಿ ಫಸ್ಟ್ ಡಿಪೋಯಿಂದ ಆಪರೇಟ್ ಆಗುತ್ತೆ. ಇವಾಗ ಟೈಮ್ ಬಂದ್ಬಿಟ್ಟು 4:30. ಈ ಟೈಮಲ್ಲಿ ಬಂದಿರೋ ಗಾಡಿ. ಫಸ್ಟ್ ನೋಡಿ ಇಲ್ಲಿ ವಿಜಯಪುರ Sangli ಗಾಡಿ ನೋಡಿ, ಜಸ್ಟ್ ಬಂದಿರೋ ಗಾಡಿ ಇದು. ವಿಜಯಪುರ Sangli, ವಿಜಯಪುರ Jamakhandi, ಆರೋಗ್ಯರಿ ಕ್ರಾಸ್, ಕಾಗವಾಡ, Sangli ಗಾಡಿ ನೋಡಿ ಬಂದಿರೋದು ಈಗ. Jamakhandi ಡಿಪೋ BS3 ಗಾಡಿ ನೋಡಿ. Vijayapura Jamakhandi, Arogeri cross, Kudachi, Kagwad, Sangli, Jamakhandi depot BS3 ಗಾಡಿ ನೋಡಿ. ನೋಡಿ ಈಗ ಬಂದಿರೋ ಗಾಡಿ ಬಂದ್ಬಿಟ್ಟು ವಿಜಯಪುರ ಬೆಳಗಾವಿ ಗಾಡಿ ನೋಡಿ. ವಿಜಯಪುರ, ತಿಕೋಟ, ಹತನಿ, ಕಾಗವಾಡ, ಚಿಕ್ಕೋಡಿ, ಗೋಟೂರು, ಬೆಳಗಾವಿ ಗಾಡಿ ನೋಡಿ. ಬೆಳಗಾವಿ ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ ಇದು, BS4 ಗಾಡಿ ಇದು. ವಿಜಯಪುರ ಬೆಳಗಾವಿ ನೋಡಿ, ಹಿಂದೆ ಕಾಣಿಸ್ತಿದೆ ಕಾಣಿದೆ. ವಿಜಯಪುರ, ತಿಕೋಟ, ಹತನಿ, ಕಾಗವಾಡ, ಚಿಕ್ಕೋಡಿ, ಗೋಟೂರು, ಬೆಳಗಾವಿ ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ ನೋಡಿ ಬಂದಿರೋದು. ಈ ಕಡೆ ಎರಡು ಗಾಡಿ ಬಂತು Jamakhandi Sangli ಗಾಡಿ. ತುಂಬ ರೇರ್ ಅಪರೂಪಕ್ಕೆ ಒಂದು ಗಾಡಿಗಳು ಬರ್ತಾಯಿದೆ ಸರ್ ಇಲ್ಲಿ ನೋಡಿ. ಮುಂದೆ ಬರ್ತಾರೆ ಗಾಡಿ ಬಂದು Miraj ನಿಪ್ಪಾಣಿ ಗಾಡಿ ನೋಡಿ. Miraj, ಕಾಗವಾಡ, ಚಿಕ್ಕೋಡಿ, ನಿಪ್ಪಾಣಿ ಇದು ಬರ್ತದೆ. ಚಿಕ್ಕೋಡಿ ಡಿಪೋ ಒಂದು ಆಪಡತ್ತೆ ನೋಡಿ. BS6 ಗಾಡಿ, IMX body build ಗಾಡಿ. Miraj ನಿಪ್ಪಾಣಿ, Miraj ಕಾಗವಾಡ, ಚಿಕ್ಕೋಡಿ, ನಿಪ್ಪಾಣಿ ಗಾಡಿ ನೋಡಿ. Chikkodi depot IMX body build BS6 ಗಾಡಿ ನೋಡಿ ಇಲ್ಲಿ ಬಂದಿರೋ ಗಾಡಿ. ಅಲ್ಲಿರೋ ಗಾಡಿ ಬಂದ್ಬಿಟ್ಟು Jamakhandi Miraj ಗಾಡಿ ನೋಡಿ. ಅದು ಮಿರಾಜಿಂದ ಬಂದಿರೋ ಗಾಡಿ. ಎರಡು ಗಾಡಿನೂ ಮಿರಾಜಿಂದ ಬಂದಿದ್ದಾವೆ. ಒಂದು ಗಾಡಿ ನಿಪ್ಪಾಣಿ ಹೋಗ್ತಾಯಿದೆ, ಇನ್ನೊಂದು ಗಾಡಿ Jamakhandi ಹೋಗ್ತಾಯಿದೆ ನೋಡಿ. Jamakhandi Miraj Jamakhandi ಇಲ್ಲಿರೋ ಗಾಡಿ BS4 ಗಾಡಿ Jamakhandi ಡಿಪೋ ನೋಡಿ. Miraj ಕುಡಚಿ ರಬಕವಿ Jamakhandi ಗಾಡಿ BS4 ಗಾಡಿ, Jamakhandi ಡಿಪೋ ಗಾಡಿ. Miraj ಕಾಗವಾಡ, ಕುಡಚಿ, ರಬಕವಿ, Jamakhandi ನೋಡಿ ಇಲ್ಲಿ ಬಂದಿರೋ ಗಾಡಿ BS4 ಗಾಡಿ Jamakhandi ಡಿಪೋ, ಬಾಲ್ಕೋಟೆ ಭಾಗ Jamakhandi ಡಿಪೋ. ಇಲ್ಲಿ ಬರ್ತಾರೆ ನೋಡಿ ಚಿಕ್ಕೋಡಿ Miraj ಚಿಕ್ಕೋಡಿ ಗಾಡಿ ಒಂದು ಚಿಕ್ಕೋಡಿ ಡಿಪೋ ಒಂದು ಆಪಡ ಆಗುತ್ತೆ. ಚಿಕ್ಕೋಡಿ Miraj ಚಿಕ್ಕೋಡಿ, ಚಿಕ್ಕೋಡಿ ಕಾಗವಾಡ Miraj ಗಾಡಿ ಒಂದು ಚಿಕ್ಕೋಡಿ ಡಿಪೋ.